ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ, ಕುರುಗಲ್ ಗೇಟ್ ಗುರುಪೌರ್ಣಿಮಾ ಅಂಗವಾಗಿ ವಿಶೇಷ ಪೂಜೆ ಮತ್ತು ನೆರೆದಂತಹ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಪ್ರಧಾನ ಅರ್ಚಕರಾದ ರಾಘವೇಂದ್ರ ಮಾತನಾಡಿ, ಸಾಯಿಬಾಬಾ ಮಂದಿರದಲ್ಲಿ ಪ್ರತಿದಿನ ಪೂಜೆ ಪುರಸ್ಕಾರಗಳು ಸಾಂಪ್ರದಾಯಿಕವಾಗಿ ನಡೆಯುತ್ತದೆ. ಅಷ್ಟೇ ಅಲ್ಲದೆ ಭಕ್ತರ ಕೋರಿಕೆಗಳನ್ನು ಈಡೇರಿಸಿ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಸಾಕಷ್ಟು ಪ್ರಸಿದ್ಧಿ ಹೊಂದಿರುವ ದೇವಾಲಯವಿದ್ದಾಗಿದ್ದು, ಇಷ್ಟಾರ್ಥ ಸಿದ್ಧಿ ಸಾಯಿಬಾಬಾ ಎಂದು ಪ್ರಸಿದ್ಧಿ ಹೊಂದಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಚಂಜಿಮಲೆ ರಮೇಶ್, ಅರ್ಚಕರಾದಂತಹ ಮಂಜುನಾಥ್, ಅಮಿತ್ ಅಯ್ಯರ್, ವೆಂಕಟೇಶ್, ಕಾರ್ತಿಕ್, ನಾರಾಯಣಸ್ವಾಮಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಇದ್ದರು.
ಪೌರ್ಣಮಿ ಅಂಗವಾಗಿ ಸಹಸ್ರಾರು ಭಕ್ತರು ಬಂದು ಈ ಸಾಯಿಬಾಬನ ದರ್ಶನ ಮಾಡಿಕೊಂಡು ಅವರ ಮನಸ್ಸಲ್ಲಿ ಏನು ಪ್ರಾರ್ಥನೆ ಇದೆಯೋ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳಿ. ಏನೇ ಗುರುಪೌರ್ಣಮಿ ದಿನ ಈ ಭಕ್ತರು ಆಗಮಿಸ್ತಾರೋ ಅಲ್ಲಿಗೆ ಅವರ ಇಷ್ಟಾರ್ಥ ಫಲಗಳನ್ನು ಆ ಭಗವಂತ ಅವ್ರಿಗೆ ಅವರ ಕುಟುಂಬದವರಿಗೆ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತು.
ನಮ್ಮ ಹೆಸರು ರಾಘವೇಂದ್ರ ಅಂತ. ಇದು 2008ರಲ್ಲಿ ಪ್ರತಿಷ್ಠೆ ಆಗಿರುವಂಥದ್ದು. 2008ರಲ್ಲಿ ಪ್ರತಿಷ್ಠೆ ಆಗಿರುವಂಥದ್ದು. ಅಂದರೆ ಇಲ್ಲಿ ನಾವು 4 ವರ್ಷ ಜನ ಯಾರೂ ಬರ್ತಾ ಇಲ್ಲ ಇಲ್ಲಿ. ಮೊದಲು ಸಾಯಿಬಾಬಾ ಅಂದರೆ ಯಾರೂ ಬರ್ತಾ ಇಲ್ಲ. 4 ವರ್ಷದ ಮೇಲೆ ಏನಂದರೆ ಇವಾಗ ಇಲ್ಲಿ ಭಕ್ತಿಯಿಂದ ಯಾರು ಬಂದು ಆ ಭಗವಂತನ ಏನು ಕೇಳ್ಕೊಂಡಿದ್ದಾರೋ ಅವ್ರಿಗೆಲ್ಲ ಆಗಿದೆ. ಇವಾಗ ನನ್ನ ಕಷ್ಟ ಏನು ಅಂತ ಇಲ್ಲಿ ಬಂದು ಆ ಭಗವಂತನ ಹತ್ರ ಒಂದು ಪ್ರಾರ್ಥನೆ ಮಾಡ್ಕೊಂಡಾಗ ಮನೆ ಕಟ್ಟಕ್ಕಾಗ್ದಿದ್ದವರು ಮನೆ ಕಟ್ಕೊಂಡಿದ್ದಾರೆ, ನಡೆಯೋಕ್ಕಾಗ್ದಿದ್ದವರು ಇವತ್ತು 7 ಅಂತಸ್ತು ಬಿಲ್ಡಿಂಗ್ ಕಟ್ಟಿಬಿಟ್ಟಿದ್ದಾರೆ. ಪಿಡಿಸಿದ್ದ ಹುಡುಗನಿಗೆ ಇವತ್ತು ಪಿಡಿಸಿಲ್ಲ, 25 ಸಲ ಪಿಡಿಸಬಾರ್ದ ಹುಡುಗನಿಗೆ ಇವತ್ತು ಪಿಡಿಸಿಲ್ಲ. ಈ ಥರ ತುಂಬ ಏನಂದರೆ ನಮಗೆ ಎಷ್ಟೋ ಕೆಲಸಗಳು ಆಗಿದ್ದಾವೆಲ್ಲ ಇಲ್ಲಿ ಬಂದಿರೋದೆಲ್ಲ ಕೆಲಸಗಳಾಗಿವೆ. ಹಾಗಾಗಿ ಇವಾಗ ನಾವು ಕರೀದಿದ್ರು ಜನ ಅವರೇ ಬರ್ತಾ ಇದ್ದಾರೆ.
ಇವತ್ತಿನ ವಿಶೇಷತೆ ಹೇಳಿ.
ಇವತ್ತೇನಂದ್ರೆ ಗುರು ಪೌರ್ಣಿಮೆ, ಒಂದು ಗುರುಗಳ ಆರಾಧನೆ. ಏನಂದ್ರೆ ಇವತ್ತೊಂದು ವಿಷಯ ಏನಂದ್ರೆ ಆ ಭಗವಂತನ ಯಾರು ದರ್ಶನ ಮಾಡಿ ಒಂದು ಪ್ರಾರ್ಥನೆ ಮಾಡ್ಕೊಂತಾರೋ ಆ ಗುರು ಆಶೀರ್ವಾದ ಸಿಗುತ್ತೆ. ಅವ್ರು ಏನು ಪ್ರಾರ್ಥನೆ ಮಾಡ್ಕೊಂಡಿರ್ತಾರೋ ಅದಕ್ಕೆ ಫಲ ಸಿಗುತ್ತೆ.
ಯಾರ್ಯಾರು ಗೆಸ್ಟಿಗಳು ಯಾರ್ಯಾರು ಬಂದಿದ್ದಾರೆ?
ನಮ್ಮ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಬಂದಿದ್ದಾರೆ.
ಇನ್ನೊಂದು ನಿಮಿಷ, ಇನ್ನೂ ಹೇಳ್ಬಿಡಿ ಸರ್.
ನಿಮ್ಮ ಹೆಸರು ಹೇಳ್ಬಿಟ್ರಿ.
ಜನಪ್ರಿಯ ಶಾಸಕ ಕೊತ್ತೂರು ಮಂಜಣ್ಣ ಅವರು ಬಂದಿದ್ರು, MLC Anil Kumar ಅವರು ಬಂದಿದ್ರು, ಚಿನ್ಮಲೆ ರಮೇಶ್ ಅವರು ಬಂದಿದ್ರು.
ಸ್ಥಳೀಯ ಮುಖಂಡರು.
ಇಲ್ಲಿ ಪ್ರತಿಷ್ಠೆ ಆದಾಗಿಂದ ಯಾವ ಭಕ್ತಾದಿಗಳು ತಮ್ಮ ಕೋರಿಕೆಗಳು ಏನು ಕೇಳ್ಕೊಂತಾರೋ, ಇವಾಗ ಬಂದವರು ನನ್ನ ಕಷ್ಟ ಹೀಗಿದೆ, ಆ ಕಷ್ಟ ಪರಿಹಾರ ಮಾಡಪ್ಪ ಅಂತ ಒಂದು ಭಕ್ತಿ ನಂಬಿಕೆಯಿಂದ ಯಾರು ಏನು ಕೇಳ್ಕೊಂಡಿದ್ದಾರೋ ಅವ್ರ ಕಷ್ಟಗಳೆಲ್ಲ ಪರಿಹಾರ ಆಗಿದೆ. ಇವತ್ತು ಕೂತ್ಕೊಳಕ್ಕೂ ಆಗ್ತಾ ಇಲ್ಲ. ನೈನ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಬಿದ್ದೋಗಿ ಕೂತ್ಕೊಳಕ್ಕೂ ಆಗ್ತಾ ಇಲ್ಲ. ಹುಡುಗಿಗೆ ಎಲ್ಲ ಹಾಸ್ಪಿಟ್ಲು ಸುತ್ಕೊಂಬಂದ್ರು, ಎಲ್ಲ ದೇವಸ್ಥಾನ ಸುತ್ಕೊಂಬಂದ್ರು. ಇಲ್ಲಿ ಬಂದು ಕುಳಿಸಿ ಕೂತ್ಕೊಳಕ್ಕೆ ಕೂಡ ಅವ್ರಿಗೆ ಕೈಲಿ ಆಗ್ತಾ ಇಲ್ಲ. ಆ ಯಪ್ಪ ಊದಿ ಕೊಟ್ಬಿಟ್ಟು ಆ ಊದಿಯಿಂದ ಈಗ ಮಾಡಮ್ಮ ಅಂದೆ. ಇವತ್ತು ಏಳು ಅಂತಸ್ತು ಬಿಲ್ಡಿಂಗ್ ಹತ್ತಿಳಿತಾರೆ. ಎಸ್ಎಸ್ಎಲ್ಸಿಯಲ್ಲಿ 95% ತಗೊಂಡ್ರು. ಸೆಕೆಂಡ್ ಇಯರ್ PUC exam ಬರೆಯಲ್ಲ ಅಂತ ಕೂತಿದ್ರು. ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಬರೆಯಮ್ಮ ಅಂದೆ. ಬರೆದು ನರ್ಸ್ ಟ್ರೈನಿಂಗಲ್ಲಿ ಗೌರ್ಮೆಂಟ್ ಸೀಟ್, ಫಸ್ಟ್ ಸೀಟ್ ಆ ಹುಡುಗಿಗೆ ಸಿಕ್ಕಿದೆ. ಫಿಟ್ಸು ದಿನಕ್ಕೆ 25 ಸಲ ಆ ಹುಡುಗನಿಗೆ ಫಿಟ್ಸ್ ಬರ್ತಾ ಇತ್ತು. ಏಯ್ತ್ ಸ್ಟ್ಯಾಂಡರ್ಡ್ ಹುಡುಗ, ದಿನಕ್ಕೆ 25 ಸಲ ಫಿಟ್ಸ್ ಬರ್ತಾ ಇತ್ತು. ಆ ಊದಿ ಕೊಟ್ಟು ಈ ಥರ ಮಾಡಪ್ಪ ಅಂದೆ. ವಾರದಲ್ಲೇ ಅದು 25 ಸಲ ಫಿಟ್ಸು ಒಂದ್ಸಲಿ ಬರೋಕೆ ಸುಮ್ಮನೆ ಹಾಗೆ ಏನೋ ಬಿದ್ದೋಗೋ ಒದ್ದಾಡೋಂಥದ್ದೇನಿಲ್ಲ, ಸುಮ್ಮನೆ ಹಾಗೆ ಇದಾಗುತ್ತಂತೆ. ಆಮೇಲೆ ಪೂರ್ತಿ ಕಂಪ್ಲೀಟಾಗಿ ಇವಾಗ ಕ್ಲಿಯರ್ ಆಗಿದೆ. ಈ ಥರ ಎಲ್ಲ ತುಂಬ ಘಟನೆ ಇವೆ. ಇವಾಗ ಯಾರು ಮನೆ ಕಟ್ಟೋಕ್ಕಾಗಲಿಲ್ಲ ಅಂತೇಳಿ ಬಂದು ಆ ಯಪ್ಪನ ಒಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡು ಹೋಗಿರೋರಿಗೆ ಮನೆ ಕಟ್ಕೊಂಡಿದ್ದಾರೆ. ಮೂರೇ ಮೂರು ತಿಂಗಳಲ್ಲಿ ಮನೆ ಕಟ್ಟಿದ್ದಾರೆ. ಎಷ್ಟೋ ಕೆಲಸಗಳಾಗದಿದ್ದರು ಈಗ ಬಂದು ಆ ಬಾಗಿಲಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಒಳಗಡೆ ಬರೋ ಒಳಗಡೆ ಅವ್ರ ಕೆಲಸಗಳಾಗಿವೆ.
ಅಂದ್ರೆ ನೀವ್ ಹೇಳೋ ಪ್ರಕಾರ ಭಕ್ತಿಯಿಂದ ಯಾರು ಭಕ್ತರು ಬಂದು ಇಲ್ಲಿ ದೇವರನ್ನ ಪ್ರಾರ್ಥನೆ ಮಾಡ್ಕೊಂತಾರೆ, ಅವರ ಸಕಲ ಇಷ್ಟಗಳು ಈಡೇರ್ತಾ ಇದೆ.
ಖಂಡಿತ ಇರ್ತದೆ.